ಕರೆದ್ರು, ಏನಂತ ಬನ್ನಿ ನನ್ನ ಹತ್ರ ಮಲ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ವರ್ತನೆ ಮಾಡಿದ್ರು ಒಬ್ಬ ಊರಿನ ಮುಖಂಡ J C B Manju Manjunath ಅನ್ನೋರು. ಸತತವಾಗಿ ಐದು ತಿಂಗಳಿಂದ ಇದ್ರ ಬಗ್ಗೆ ಪ್ರಯತ್ನ ಮಾಡ್ತಾನೆ ಇದ್ರು. ರಾಜಕೀಯದಲ್ಲಿ ನಾನು ಏನು ಬಗ್ಲಿಲ್ಲ ಅಂದ್ಮೇಲೆ ನನ್ನ ಮಕ್ಕಳ ಮೇಲೆ ಟಾರ್ಗೆಟ್ ಇಟ್ರು. ನಾನು ಮಾನವೀಯ ಶ್ರೀನಿವಾಸ್ ಅಂತ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೆ, ಈಗ ಹಾಲಿ ಸದಸ್ಯರಲ್ಲ, ಪ್ರೆಸೆಂಟ್ ಅಧ್ಯ ಸದಸ್ಯರಾಗಿದ್ದೀನಿ. ಏನಂದ್ರೆ ಮೊನ್ನೆ ಹದಿನೆಂಟನೇ ತಾರೀಕು ಅವಿಶ್ವಾಸ ಮಂಡೆ ಮಂಡನೆ ಮಾಡಿದ್ದು ರೀಸನ್ ಕೇಳದ ಕೇಳಿದಾಗ ಅವರು ಕೆಲವೊಂದು ಕಾರಣಗಳು ಕೊಟ್ಟರು. ಆ ಕಾರಣ ನನಗೆ ಯಾವುದೇ ಕಾರಣಕ್ಕೂ ಇಷ್ಟ ಇಷ್ಟ ಆಗಲಿಲ್ಲ. ಅದನ್ನ ನಾನು ಪ್ರತಿಕ್ರಿಯೆ ಮಾಡಿದೆ. ಅದಕ್ಕೆ ಕೆಲವೊಂದು ಪ್ರೆಷರ್ಗಳಿಂದ ಅವರು ನನಗೆ ಇದು ಮಾಡಿದ್ರು. ನಾನು ಅದನ್ನ ಈ ಪತ್ರಿಕಾಗೋಷ್ಠಿಯಲ್ಲಿ ಅದನ್ನೆಲ್ಲಾನು ವಿವರಣೆ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಮಾಡಿ ಹಂಗ್ ಮಾಡಿ ಅವ್ರ ಹತ್ರ ಅಷ್ಟು ದುಡ್ಡು ಕೇಳಿ, ಇವ್ರ ಹತ್ರ ಇಷ್ಟು ದುಡ್ಡು ಕೇಳಿ, ಆ ದುಡ್ಡು ಯಾವುದೇ ಸ್ಪಂದನೆ ನನ್ಗೆ ಕೊಡ್ಲಿಲ್ಲ. ಆ ಕೊಡ್ದಿದ್ದ ಕಾರಣ ನನ್ನನ್ನ ಅಧ್ಯಕ್ಷರಿಗಿಂತ ನಾನು ಇದ್ರೆ ವೇಸ್ಟು, ಇವ್ರು ಇದ್ರೆ ನನ್ನ ನಮ್ಮ ನಾವು ದುಡ್ಡು ಮಾಡಕ್ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ ಅವ್ರು ನನ್ನನ್ನ ಇಳಿಸಿದ್ರು. ಇದೇ ಎಲ್ಲಾ ಸದಸ್ಯರುಗಳು ಜೋರಾಗಿ ನಾವು ಹೋಗಿ ಹಂಗ್ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ಬಿಡ್ತೀರಿ ಅಂತಾರೆ. ಒಂದು ಗ್ರಾಮ ಸಭೆ ಮಾಡಿದ್ರೆ ಬರಲ್ಲ, ಒಂದ್ ವಾಟ್ಸಪ್ ಮಾಡಿದ್ರೆ ಬರಲ್ಲ, ಒಂದ್ ಮಕ್ಕಳ ಗ್ರಾಮ ಸಭೆ ಮಾಡಿದ್ರೆ ಬರಲ್ಲ. ಏನಾದ್ರು ದುಡ್ಡು ಬರುತ್ತೆ ಅಂದ್ರೆ ಎಲ್ಲಾ ಸದಸ್ಯರು ಅಲ್ಲಿ ಸ್ಪಾಟ್ ಅಲ್ಲಿ ಇರ್ತಾರೆ. ಇಲ್ಲ ಒಳ್ಳೆ ಪಾರ್ಟಿ ಗೀಟಿ ಇಟ್ಟಿದ್ದೀರಾ ಅಂದ್ರೆ ಅಲ್ಲಿ ಇರ್ತಾರೆ. ನಾವಿದ್ ಯಾವುದೇ ಕಾರಣಕ್ಕೂ ಈ ಈ ಒಂದು ಇದಕ್ಕೆ ನಾನು ಸ್ಪಂದಿಸ್ಲಿಲ್ಲ. ಒಂದು ಕಾರಣಕ್ಕೆ ನನ್ನನ್ನ ಅವರು ಅವಿಶ್ವಾಸನ ಮಂಡನೆ ಮಾಡಿ ನನ್ ಕೆಳಗಿಳಿಸಿದ್ರು. ಇಲ್ಲ, ನನ್ಗೆ
ಪ್ರೆಸ್ ಮೀಟ್ ಒಂದು ಪೊಲೀಸ್ ಕಂಪ್ಲೇಂಟ್ ಯಾಕೆ ಕೊಡ್ಲಿಲ್ಲ?
ಯಾಕೆ ಕೊಡ್ಲಿಲ್ಲ?
ಹೇಳ್ತೀನಿ, ಅದಕ್ಕೂ ಒಂದು ಕಾರಣ ಇದೆ. ಫಸ್ಟ್ ಅವ್ರು ಆ ರೀತಿ ನನ್ನನ್ನು ಕರೆದಾಗ ಏನಾಯ್ತು, ನನ್ಗೊಂಥರ ಹೆಂಗ್ ಹಿಂಸೆ ಆಯ್ತು ಅಂದ್ರೆ, ಯಾಕಂದ್ರೆ ನಾನು ಅವ್ರು ಕೊಟ್ಟಿದ್ದ ಗೌರವನೇ ಬೇರೆ. ಅಣ್ಣ ಅನ್ನೋ ಒಂದು ರೀತಿಯಲ್ಲಿ ನಾನು ಗೌರವ ಕೊಟ್ಟಿದ್ದೆ. ಯಾಕಂದ್ರೆ ಊರಿನ ಮುಖಂಡರು, ನಾನು ನನ್ನ ಗಂಡನ್ ಕಳ್ಕೊಂಡಿದ್ದೀನಿ, ನಮ್ಮ ಅದ್ರಲ್ಲಿ ಕೆಲವು ಮುಖಂಡರು ನನ್ನ ಸಂಬಂಧಿಕರು ಆಗ್ಬೇಕು. ಆ ರೀತಿಯಲ್ಲಿ ಅವ್ರಿಗೆ ಅಷ್ಟೇ ಗೌರವ ಕೊಟ್ಟು ನಾನು ಆ ರೀತಿಯಲ್ಲಿ ಇಟ್ಕೊಂಡಿದ್ದೆ. ಅವ್ರು ಒಂದು ದಿನ ಆ ರೀತಿ ಕರೆದಾಗ ಕೆಲವೇ ದಿನ ನಮ್ಮ ಅವಿಶ್ವಾಸ ಮಂಡನೆ ಆಗಿ ಮೂರು ದಿವಸಕ್ಕೆ ಮುಂಚೆ ನನ್ನನ್ನು ಕರೆದ್ರು. ನಾನು ನಮ್ಮ ಕೆಲವು ಲೀಡರ್ಗಳಿಗೆ ಹೇಳಿದೆ. ನಾನು ಅವ್ರಿಗೂ ಕೂಡ ಏನಂತ ಪ್ರತಿಕ್ರಿಯೆ ಕೊಟ್ಟೆ ಅಂದ್ರೆ, ನಿಮ್ಮ ಮಗ ಮಗಳು ನಿಮ್ಮ ಹೆಂಡತಿನ ನನ್ನ ಮಗನ ಹತ್ರ ಕಳಿಸ್ಕೊಡಿ, ಅದಕ್ಕೆ ಕಂಫರ್ಟಬಲ್ ಆಗಿ ನಾನು ಹೇಳ್ತೀನಿ ಅದಕ್ಕೆ ಉತ್ತರ ಅಂತ ಆ ರೀತಿಯಲ್ಲಿ ಹೇಳಿದೆ. ಅದಕ್ಕೆ ಅವ್ರು ಹಂಗೆ ಫೋನ್ ಕಟ್ ಮಾಡ್ಬಿಟ್ರು. ಮತ್ತೆ ನಾನು ನಮ್ಮ ಕೆಲವು ಸದಸ್ಯರಿಗೆ ಅವ್ರು ಇವ್ರಿಗೆ ಹೇಳಿದಾಗ, ದಯವಿಟ್ಟು ನೀನ್ ಸ್ವಲ್ಪ ಬಿಗಿ ಇರಿ, ಹದಿನೇಳನೇ ತಾರೀಕು ಎಲೆಕ್ಷನ್ ಆಗೋ ಗಂಟ ಬಿಗಿ ಇಡಿ ಅಂದ್ರು. ನನ್ ಕೈಯಲ್ಲಿ ಆಗ್ಲಿಲ್ಲ ಆ ಒಂದು. ಯಾಕಂದ್ರೆ ಇವಾಗ ಎಷ್ಟೊಂದು ಗಂಡಸರು ಇದ್ದಾರೆ ಅದ್ರಲ್ಲಿ, ನಾನು ಬೇರೆ ಅಪವಾದ ಮಾಡ್ಬೋದಾಗಿತ್ತಲ್ಲ. ಮತ್ತೆ ನಾನು ಅದ್ರಲ್ಲಿ ಹೆಸರು ಕೂಡ ಮೆನ್ಷನ್ ಮಾಡ್ಲಿಲ್ಲ. ಅವ್ರು ಅದೇ ಪಂಚ ಗ್ರಾಮ ಸಭೆ ಇದು ಅವಿಶ್ವಾಸ ಮಂಡನೆ ಆಗಿದ್ ಮಾರನೇ ದಿವಸ ಅವ್ರು ಫೋನ್ ಮಾಡ್ಬಿಟ್ಟು, ಯಾಕಮ್ಮ ನಾನು ಏನ್ ಮಾಡ್ದೆ ಹೆಂಗೆ ಅಂತ ಯಾಕೆ ಮಾಡ್ಬೇಕಾಗಿತ್ತು, ಅವ್ರು ತಪ್ಪು ಇಲ್ದಿದ್ರೆ ಫೋನ್ ಯಾಕೆ ಮಾಡ್ಬೇಕಾಗಿತ್ತು, ಅದು ರೆಕಾರ್ಡ್ ಕೂಡ ಇದೆ ನನ್ನ ಹತ್ರ.
ಮತ್ ಮತ್ತೆ ಅವ್ರು ಕರ್ದ ಮಂಚಕ್ಕೆ
ಮೇಡಮ್, ಈಗ
ಬಗ್ಗೆ.
ನನಗೆ ಫೋನಲ್ಲಿ ಕರೆದಿದ್ ರೆಕಾರ್ಡ್ ಅಂದ್ರೆ ಅದು ನನ್ನನ್ನ ಡೈರೆಕ್ಟ್ ಆಗಿ ಕರೆದಿದ್ದು. ಅಂದ್ರೆ ಆ ಎದುರುಗಡೆ ಎದುರುಗಡೆ ನನ್ನ ಪರ್ಸನಲ್ ಪ್ರಾಬ್ಲಮ್ ಅಂದ್ರೆ ನನ್ನ ಮಕ್ಕಳದ್ದು ಏನೋ ಒಂದು ಕೆಲವೊಂದು ಗಲಾಟೆಗಳಿದ್ದಾಗ ಅದನ್ನು ಅವ್ರ ಹತ್ರ ಚರ್ಚೆ ಮಾಡುವಾಗ ಅವರು ನನ್ನ ಎದುರುಗಡೆ ಎದುರುಗಡೆ ಕೂತಾಗ ಹೇಳಿದ್ದು. ನಾನು ಆ ಟೈಮಲ್ಲಿ ಸಂದರ್ಭದಲ್ಲಿ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ನನಗೆ ಇರ್ಲಿಲ್ಲ. ಆಮೇಲೆ ಆ ರೀತಿ ಅಶಬ್ದವಾಗಿ ಕ- ಮಾತಾಡಿದಾಗ ನಾನು ಎಲ್ಲ ರೆಕಾರ್ಡ್ ಮಾಡ್ಕೊಳಕ್ಕೆ ಯಾರ್ಯಾರು ಯಾವ ಸದಸ್ಯರು ಯಾವ ರೀತಿ ಮಾತಾಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ಅವಾಗೆ ನಾನು ರೆಕಾರ್ಡ್ ಮಾಡ್ಕೊಂಡೆ.